Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ಇವತ್ತು ನೀವು ತಮ್ನೈಲಲ್ಲಿ ಆಲ್ರೆಡಿ ನೋಡಿರ್ತೀರ, ಹೈಲೈಟ್ಸಲ್ಲಿ ಗೊತ್ತಾಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ನಮ್ಮ ಪುಟ್ಟ ಕಿಚನ್ನ ಮೇಕ್ ಓವರ್ ವೀಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಮನೆಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರೀಸೆಂಟ್ಲಿ ನಾವು ಶಿಫ್ಟ್ ಆಗಿದ್ದೀವಿ. ಸೊ ಹಾಗಾಗಿ ಟೈಮ್ ಬೀಯಿಂಗೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೆ. ಸೊ ಕೆಲವೊಂದು ಐಟಮ್ನೆಲ್ಲ ಆರ್ಡ್ರ್ ಮಾಡಿಕೊಂಡು ಅದು ಬಂದು ಆದಮೇಲೆ ನಾನು ಇವಾಗ ಸೆಟ್ ಮಾಡ್ತಾಯಿದ್ದೀನಿ. ನನ್ನ ಕಿಚನ್ನ ಹೇಗೆ ಮೇಕ್ ಓವರ್ ಮಾಡ್ತೀನಿ ಅದನ್ನು ಇನ್ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. kitchen ತುಂಬ ಮೆಸ್ಸಿಯಾಗಿದ್ದರೆ ಅಡುಗೆ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಅಡುಗೆ ಮಾಡೋದಿರಲಿ ಅಡುಗೆ ಮನೆಗೆ ಹೋಗೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಸೊ ಅದು ನನಗೆ ಇಷ್ಟ ಆಗದಿರೋ ಕಾರಣ ಎಷ್ಟು ಬೇಗ ಕಿಚನ್ನ ಮೇಕ್ ಓವರ್ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಸೊ ಇವತ್ತು ಪ್ರಿಪೇರ್ ಮಾಡಿ ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ಏನೇನು ಮಾಡಬೇಕು ಅಂತ ಲಿಸ್ಟ್ ಹಾಕ್ಕೊಂಡು ಅದರಂತೆ ಫಸ್ಟು ಕಿಚನಲ್ಲಿರೋ ಐಟಮ್ನೆಲ್ಲ ಫಸ್ಟ್ ಆಚೆ ತೆಗೆದ್ಬಿಟ್ಟು ಫುಲ್ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಪುನೀಲ್ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಗ್ಲಾಸ್ ಕಂಟೈನರ್ಸ್ನೆಲ್ಲ ಏನು ತರಿಸಿದೆ ಅದನ್ನ ವಾಶ್ ಮಾಡ್ಕೊತಾ ಇದ್ದೆ. ಅದೇ ಟೈಮಲ್ಲಿ ಪುನಿ ಎಲ್ಲನೂ ಆಚೆ ಇಟ್ಕೊಡ್ತಾಯಿದ್ರು ನನಗೆ. ಫುಲ್ ಐಟಮೆಲ್ಲ ಆಚೆ ಇಟ್ಟು ಸೆಲ್ಫೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಐಟಮ್ನು ಆಚೆ ತೆಗ್ದೇ ಆಯಿತು. ಆ್ಯಂಡ್ ಮೇಲ್ಗಡೆ ನಮಗೆ ಎಟ್ಕಲ್ಲ ಫುಲ್ ಡೀಪ್ ಕ್ಲೀನ್ ಮಾಡೋದಕ್ಕೆ. ಸೊ ಹಾಗಾಗಿ ನಾವಿಲ್ಲಿ ಅಗಾರದು ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡ್ಕೊತಾ ಇದ್ದೀವಿ. ಅಂದರೆ ಸಖತ್ತು ಫೈನ್ ಪೇಸ್ಟ್, ಅಂದರೆ ತುಂಬಾ ಡಸ್ಟ್ ಇರುತ್ತಲ್ಲ, ಫೈನ್ ಪೇಸ್ಟ್ ಥರ ಇರುತ್ತೆ, ಅದು ಧೂಳು ತೆಗಿಯೋಕ್ಕೆ ಕೂಡ ಆಗಲ್ಲ. ರೀಸೆಂಟ್ಲಿನೇ ಶಿಫ್ಟ್ ಆಗಿದ್ರು, ಮೇಲ್ಗಡೆ ಕಬೋರ್ಡ್ಸ್ನ ನಮಗೆ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ವ್ಯಾಕ್ಯೂಮ್ ಕ್ಲೀನರಲ್ಲಿ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನತೀಕ್ಷಾ, ಏನು ತಿಂತಾ ಇದೆಯಾ? ಕಾಕಿಚು.
ಸ್ಟವ್ವು, ಕೌಂಟ್ರ್ ಟಾಪು, ವಿಂಡೋಸು, ತಟ್ಟೆ ಸ್ಟ್ಯಾಂಡು ಎಲ್ಲ ಸೋಪ್ ಹಾಕಿ ಥರ ನೀಟಾಗಿ ತೊಳ್ಕೊಂಬಿಟ್ಟಿದ್ದೀನಿ. ಆಚೆ ಬಂದು ಐಟಮ್ ನೋಡಿದ್ರೆ ಫುಲ್ ಶಾಕ್ ಆಯಿತು. ಯಾಕಂದರೆ ನಮ್ಮ ಮನೇಲಿ ಕಮ್ಮಿ ಇದೆ ಕಮ್ಮಿ ಇದೆ ಅಂತ ಇಷ್ಟು ಐಟಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಪುನಿ ಅದೇ ಯೋಚನೆ ಮಾಡ್ತಾಯಿದ್ವಿ, ಎಷ್ಟು ಕಡಿಮೆ ಇಟ್ಕೊಂಡ್ರು ಕಿಚನಲ್ಲಿ ಸಾಕಾಗೋದೇ ಇಲ್ಲ ಅಂತ. ಅದೇ ಗ್ಯಾಪಲ್ಲಿ ಪುನಿ ಕಬೋರ್ಡ್ ಇನ್ಸೈಡೆಲ್ಲ ಪುನಿ ಕ್ಲೀನ್ ಮಾಡ್ತಾಯಿದ್ರು. ಸೊ ಆಲ್ಮೋಸ್ಟ್ ಎಲ್ಲ ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡಿ ಡ್ರೈ ಮಾಡೋಕ್ಕಿಟ್ಟು ಇಲ್ಲಿ ನಾನು ಐಟಮ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ನಾವು ಶುಗರ್ ಯೂಸ್ ಮಾಡದೇ ಇರೋದ್ರಿಂದ ಬೆಲ್ಲನ ಸ್ವಲ್ಪ ಜಾಸ್ತಿನೇ ತಂದಿಟ್ಕೊಂಡಿರ್ತೀನಿ. ಅದನ್ನು ಯಾವಾಗ ಫ್ರೀ ಆಗುತ್ತೆ ಆವಾಗ ಪುಡಿ ಮಾಡಿ ಪೌಡರ್ ಥರ ಮಾಡಿಟ್ಕೊಂಡ್ರೆ ಸೊ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಒಂದು 2ರಿಂದ 3 kg ಅಷ್ಟು ತೊಗೊಂಡು ಬಂದಿದ್ದೆ. ಸೊ ಅದನ್ನು ದೊಡ್ಡ ಬಾಕ್ಸಿಗೆ ಹಾಕಿ ಈ ಥರ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಫಿಲ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಉಂಡೆ ಉಂಡೆ ಬೆಲ್ಲ ತಂದಿರೋದ್ರಿಂದ ಸ್ವಲ್ಪ ಪುಡಿ ಮಾಡಿಕೊಂಡು ಪ್ರತಿಯೊಂದು ಬಾಕ್ಸ್ನು ಒರೆಸಿ ಕ್ಲೀನ್ ಮಾಡಿ ಡ್ರೈ ಮಾಡಿ ಅದಾದಮೇಲೆ ಸ್ಟೋರ್ ಮಾಡ್ತಾ ಇರೋಂಥದ್ದು. ಸೊ ಬೆಲ್ಲ ಆಯಿತು. ಅದಾದಮೇಲೆ ಅಕ್ಕಿ. ಇಲ್ಲಿ ಒಂದು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ನಾವು ಜಾಸ್ತಿ ಅಕ್ಕಿ ತಂದಿರ್ತೀವಿ, ಅದು ಹುಳ ಆಗಿಬಿಡುತ್ತೆ ಸ್ವಲ್ಪ ದಿನ ಆದಮೇಲೆ. ಅದಕ್ಕೆ ಒಂದು 2-3 ಈರುಳ್ಳಿ, ಅದಾದಮೇಲೆ ಸ್ವಲ್ಪ ಲವಂಗನ ಈ ಥರ ಆ್ಯಡ್ ಮಾಡೋದ್ರಿಂದ ಎಷ್ಟು ದಿನ ಇಟ್ಟರೂ ಕೂಡ ಹುಳ ಆಗಲ್ಲ. ಸೊ ಹಾಗಾಗಿ ನಾನು ಈ ಟಿಪ್ಸ್ನ ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಬೇ ಲೀಫ್ ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಅದಾದಮೇಲೆ ಸಾಂಬಾರು ಪುಡಿ ಜಾಸ್ತಿ ಕೊಟ್ಟಿದ್ದರು, ಊರಿಂದ ಕೊಟ್ಟಿರೋದ್ರಿಂದ. ಹಾಗಾಗಿ ನಾನು ಒಂದು ಚಿಕ್ಕ ಕಂಟೈನರಲ್ಲಿ ಹಾಕಿಟ್ಕೊಂಡು ಮಿಕ್ಕಿದ್ದನ್ನ ಹಾಗೆ ಸ್ಟೋರ್ ಮಾಡ್ತೀನಿ. ಯಾಕಂದರೆ ಉಪ್ಪು ಹಾಕೋದ್ರಿಂದ ತುಂಬ ದಿನ ಇಡ್ಬೋದು, ಹಾಳಾಗಲ್ಲ. ಒಂದೊಂದು ಸ್ವಲ್ಪ ಲೇಯರ್ ವೈಸ್ ಮಾಡಿಕೊಂಡು ಅಲ್ಲಲ್ಲೇ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಸಾಂಬಾರು ಪುಡಿ ಹಾಳಾಗಲ್ಲ. ನೀವು ನೋಡ್ತಾ ಇದ್ರಲ್ಲ, ಚಿಕ್ಕ ಒಂದು ಬಾಕ್ಸಲ್ಲಿ ಇಟ್ಕೊಂಡು ದೊಡ್ಡದ್ರಲ್ಲಿ ಎತ್ತಿಟ್ಕೊತೀನಿ. ಸೊ ಇಲ್ಲಿ ನಾನು 2 ಥರ ಸಾಂಬಾರು ಪುಡಿ, ಒಂದು ವೆಜ್ಗೆ ಒಂದು ನಾನ್ ವೆಜ್ಗೆ ಅಂತ ಡಿವೈಡ್ ಮಾಡಿ ಇಟ್ಕೊಂಡೆ. ಕಬೋರ್ಡ್ಸಲ್ಲಿ ಅಂದರೆ ನಮಗೆ ಸ್ಟೋರೇಜ್ಗೆ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಒಂದೊಂದನ್ನೇ ಈ ಥರ ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ನನಗೆ ಯಾವುದು ಫ್ರೀಕ್ವೆಂಟ್ಲಿ ನಾನು ತೊಗೋತಾ ಇದ್ದೀನಿ ಅದನ್ನು ಮುಂದೆ, ಅದಾದಮೇಲೆ ಎಲ್ಲ ಹಿಂದೆ ಆ ಥರ ಇಟ್ಕೊಂಡಿದ್ದೀನಿ. ಕೆಳಗಡೆ ಕಬೋರ್ಡ್ಸಲ್ಲಿ ಪಾತ್ರೆ ಎಲ್ಲ ಜೋಡಿಸಾದ್ಮೇಲೆ ಇವಾಗ ಈ ಸ್ಟ್ರಿಪ್ ಲೈಟ್ಸು ತುಂಬಾ ಟ್ರೆಂಡಿಂಗಲ್ಲಿದೆ. ಸೊ ನಮ್ಮ ಕಿಚನಲ್ಲೂ ಹಾಕೋಬೇಕು ಅಂತ ನಾನು ಹಳೆ ಮನೆಯಿಂದನೂ ಅಂದ್ಕೊಂಡಿದ್ದೆ, ಬಟ್ ಅದು ತುಂಬ ಚಿಕ್ಕದಿತ್ತು ಕಿಚನು, ಯಾವುದೇ ಥರ ಆರ್ಗನೈಸು ಲೈಟ್ಸ್ ಆದರೂ ಹಾಕ್ಕೊಳಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಈ ಲೈಟ್ನ ಹಾಕಬೇಕು ಅಂತ ತುಂಬ ದಿನಗಳಿಂದ ಆಸೆಯಿಂದ ಕಾಯ್ತಾ ಇದ್ದೆ. ಸೊ ಫೈನಲಿ ನಾನು ಏನು ಅಂದ್ಕೊಂಡಿದ್ದೆ ಅದಾಯಿತು. ಹಾಕಿದ ಮೇಲೆ ನಮ್ಮ kitchen ಅಂದನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿತ್ತು ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇವಾಗಲೇ ಇಷ್ಟು ಚೆನ್ನಾಗಿದೆ, ಇನ್ನು ಆರ್ಗನೈಸ್ ಮಾಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇತ್ತು. ಒಂದು ಎನರ್ಜಿ ಬೂಸ್ಟ್ ಆದಂಗೆ ಆಯಿತು ಈ ಲೈಟ್ ನೋಡಿ. ಆ್ಯಂಡ್ ಅದಾದಮೇಲೆ ನಾನು ಆವಾಗಲೇ ವಾಶ್ ಮಾಡಿಟ್ಟಿದ್ದಂಥ ಬಾಟಲ್ಸ್ಗೆ ನಾನು ಐಟಮ್ನೆಲ್ಲ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಈ ಮನೆಗೆ ಬಂದಮೇಲೆ ನಾನು ಯಾವುದೇ ಥರ ಗ್ರಾಸರೀಸ್ನ ತಂದಿರಲಿಲ್ಲ. ಒಟ್ಟಿಗೆ ಗ್ರಾಸರೀಸ್ ಎಲ್ಲ ತಂದು ಫಿಲ್ ಮಾಡ್ಕೊಳ್ಳೋಣ, ಯಾವ ಮತ್ತೆ ಮತ್ತೆ ಯಾಕೆ ಎರಡೆರಡು ಕೆಲಸ ಅಂತ ಅಂದ್ಬಿಟ್ಟು ಒಟ್ಟಿಗೆ ಐಟಮ್ ಎಲ್ಲ ತಂದುಬಿಟ್ಟು ಈ ಥರ ರೀಫಿಲ್ ಮಾಡ್ಕೊತಾ ಇದ್ದೀನಿ ಬಾಟ್ಲಲ್ಲಿ. ಈ ಕೆಲಸ ಮಾಡೋಷ್ಟೊತ್ತಿಗೆ ಲೇಟ್ ನೈಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನತೀಕ್ಷಾ ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ದಾಳೆ. ಅವಳನ್ನ ಮಲಗಿಸ್ಕೊತ ನನ್ನ ಕೆಲಸನ ನಾನಿಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಚಿಕ್ಕ ಚಿಕ್ಕ ಬಾಟಲ್ಸ್ ಅಂತೂ ತುಂಬಾ ಚೆನ್ನಾಗಿ ಅನಿಸ್ತು, ಕ್ಯೂಟಾಗಿದೆ. ಒಂದರಲ್ಲಿ ಡ್ರೈ ಫ್ರೂಟ್ಸು
ಸ್ಟೋರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದರಲ್ಲಿ ಜೀರಿಗೆ, ಮೆಣಸು, ಸಾಸಿವೆ ಆ ಥರ ಒಗ್ಗರಣೆ ಐಟಮ್ಗಳನ್ನ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಎರಡೂ ಕೂಡ ಗ್ಲಾಸ್ ಬಾಟಲ್ಸೇ. ಅಂದರೆ ಹ್ಯಾಂಡ್ಲ್ ಮಾಡುವಾಗ ತುಂಬ ಹುಷಾರಾಗಿ ಮಾಡಬೇಕು. ಅಷ್ಟೇ ಕ್ಯೂಟಾಗಿ ಕೂಡ ಕಾಣಿಸ್ತಾ ಇತ್ತು. ಮಿಡ್ ನೈಟ್ ಆದರೂ ನಮ್ಮ ನತೀಕ್ಷನ ಎನರ್ಜಿ ಏನು ಕಮ್ಮಿ ಆಗಿರಲಿಲ್ಲ. ಮಧ್ಯದಲ್ಲಿ ಎದ್ಬಿಟ್ಲು. ಅವಳನ್ನ ಆಟ ಆಡಿಸ್ತಾ ಆಟ ಆಡಿಸ್ತಾ ಮಿಕ್ಕಿದ ಕೆಲಸ ಎಲ್ಲನೂ ಕಂಪ್ಲೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ಕೊಂಡಿದ್ದಾಯಿತು. ಗ್ಲಾಸ್ ಐಟಮ್ ಅಲ್ವಾ, ಎಷ್ಟು ಹುಷಾರಾಗಿ ಇಟ್ಕೊಂಡ್ರು ಸಾಲಲ್ಲ. ಸೊ ಹಾಗಾಗಿ ಫಸ್ಟಿಗೆ ಎಲ್ಲ ಕೌಂಟ್ರ್ ಟಾಪ್ ಮೇಲೆ ಇಟ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಒಂದೊಂದೇ ಐಟಮ್ನ ತಂದು ನಾನು ಕೌಂಟ್ರ್ ಟಾಪ್ ಮೇಲೆ ಇಟ್ಕೊತಾ ಇದ್ದೀನಿ.
ಆರ್ಗನೈಸ್ ಅಂತೂ ಈ ಥರ ಮಾಡ್ಕೊಂಡಾಯಿತು. ಒಂದು ಸ್ಲ್ಯಾಬ್ ಕಂಪ್ಲೀಟಾಗಿ ಗ್ರಾಸರೀಸ್ಗೆ ಈ ಥರ ಮಾಡ್ಕೊಂಡಿದ್ದೀನಿ. ಹಿಂದೆಗಡೆ ರೇಷನ್ ಐಟಮ್ ಇಟ್ಕೊಂಡು ಮುಂದೆಗಡೆ ನಾನು ಡ್ರೈ ಫ್ರೂಟ್ಸ್ನ ಈ ಥರ ಇಟ್ಕೊಂಡಿದ್ದೀನಿ. ಯಾಕೆ ಈ ಥರ ಇಟ್ಕೊಂಡಿದ್ದೀನಿ ಅಂದರೆ ಈ ಥರ ಕಾಣಿಸೋದ್ರಿಂದ ಮಕ್ಕಳು ಕೂಡ ತಿಂತಾರೆ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅವರು ತಿನ್ನೋದೇ ಇಲ್ಲ, ಮರ್ತೇ ಬಿಡ್ತಾರೆ. ನಮಗೂ ಕೂಡ ಕೊಡೋದಕ್ಕೆ ಟೈಮ್ ಆಗಲ್ಲ. ಸೊ ಹಂಗಾಗಿ ಅದನ್ನು ಈ ಥರ ಸ್ಟೋರ್ ಮಾಡ್ಕೊಂಡಿದ್ದೀನಿ. ನೋಡೋಕೆ ಕೂಡ ತುಂಬಾ ಯೂನಿಕಾಗಿ ಕಾಣಿಸ್ತಾ ಇತ್ತು. ಗ್ಲಾಸ್ ಮತ್ತು ಪಿಂಗಾಣಿ ಐಟಮ್ನ ಈ ಥರ
ಮೇಲ್ಗಡೆ ಸ್ಲ್ಯಾಬ್ ಮೇಲೆ ನಾನು ಈ ಥರ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಫ್ರೀಕ್ವೆಂಟಾಗಿ ಯಾವ್ಯಾವ ಐಟಮ್ಸ್ನ ಗ್ಲಾಸಾಗಿ ಬೌಲಾಗಿ ಯೂಸ್ ಮಾಡ್ತೀನಿ ಅದನ್ನು ಮುಂದೆಗಡೆ, ಮತ್ತು ಯಾವುದು ರೇರ್ಲಿ ಯೂಸ್ ಮಾಡ್ತೀನಿ ಅದನ್ನೆಲ್ಲ ಹಿಂದೆ ಇಟ್ಕೊಂಡಿದ್ದೀನಿ. ಸೊ ಫೈನಲಿ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬಂತು ನನಗೆ. ನಿಮಗೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, kitchen ಎಂಟ್ರೆನ್ಸಲ್ಲಿ ಈ ಥರ ಇಟ್ಕೊಂಡಿದ್ದೀನಿ ಗ್ಲಾಸ್ ಐಟಮ್ಸ್ನ. ಆವಾಗ ಒಂದು ಕಿಚನ್ಗೆ ಲುಕ್ಕೇ ಚೇಂಜ್ ಆಗುತ್ತೆ. ಸೊ ಇದು ಕೂಡ ಚೆನ್ನಾಗಿ ಅನಿಸುತ್ತೆ, ನಮ್ಮ ಕಿಚನ್ನ ನೆಕ್ಸ್ಟ್ ಲೆವೆಲ್ ಕ್ಯೂಟಾಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಗ್ಲಾಸ್ ಐಟಮು, ಪಿಂಗಾಣಿ ಐಟಮ್ನ ಎದುರುಗಡೆ ಇಟ್ಕೊಂಡಿದ್ದೀನಿ, ಸ್ಪೂನು ಅದೆಲ್ಲ. ಆ್ಯಂಡ್ ಅದಾದಮೇಲೆ ನಮ್ಮ kitchen ಫುಲ್ಲು ಕಂಪ್ಲೀಟ್ಲಿ ಟೈಲ್ಸ್ ಆಗಿರೋದ್ರಿಂದ ಎಲ್ಲೂ ಕೂಡ ವಾಲ್ ಇಲ್ಲ, ನಮಗೆ ಎಲ್ಲೂ ನೇಲ್ನ ಪ್ಲೇಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸ್ಟಿಕ್ಕರ್ನ ಯೂಸ್ ಮಾಡಿಕೊಂಡು ನಮ್ಮ ಕಂಪ್ಲೀಟ್ ಕಿಚನ್ನ ನಾನು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಈ ಸ್ಪ್ಯಾಚುಲಾ ಹೋಲ್ಡರ್ಸ್ ಕೂಡ ನಾನು ವಾಲ್ ಸ್ಟಿಕ್ಕರಿಂದನೇ ಹಾಕ್ಕೊಂಡಿರೋಂಥದ್ದು, ಅದನ್ನು ಕೂಡ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಂತದ್ದು ನೋಡಿ. ಇದನ್ನು ಆನ್ಲೈನ್ ಮೀಶೋಯಿಂದ ತರಿಸ್ಕೊಂಡಿದ್ದೆ ನಾನು. ಕಂಪ್ಲೀಟ್ಲಿ ಆಯಿಲ್ ಡಿಸ್ಪೆನ್ಸರೀಸು ಮತ್ತು ಸ್ಪ್ರೇ ಬಾಟಲ್, ಆಯಿಲ್ ಸ್ಪ್ರೇ ಬಾಟಲ್ನು ತರಿಸ್ಕೊಂಡಿದ್ದೆ. ಸ್ಟೋರ್ ಆದಮೇಲೆ ಅದನ್ನೆಲ್ಲ ನೀಟಾಗಿ ಒರೆಸಿ ಎತ್ತಿಡ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಿದರೆ ಆಯಿಲ್ ಇಲ್ಲಿಂದ ಸ್ಪ್ರಿಂಕಲ್ ಥರ ಬರುತ್ತೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಏನಿದೆ, ನಾನು ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ರಿಫೈನ್ಡ್ ಆಯಿಲು ಮೂರನ್ನು ಕೂಡ ಸಪ್ರೇಟ್ ಸಪ್ರೇಟ್ ಬಾಟ್ಲಲ್ಲಿ ಈ ಥರ ಫಿಲ್ ಮಾಡ್ಕೊಂಡಿದ್ದೀನಿ. ಎರಡು ವಾಲ್ ಸ್ಟಿಕ್ಕರ್ನ ಈ ಥರ ಅಟ್ಯಾಚ್ ಮಾಡಿ ನಾನು ಇದನ್ನು ಏನು ಸ್ಪ್ಯಾಚುಲಾ ಹೋಲ್ಡರ್ ಇದೆಯಲ್ಲ ಅದನ್ನು ಈ ಥರ ಪ್ಲೇಸ್ ಮಾಡ್ಕೊತಾ ಇದ್ದೀನಿ. ಮೆಷರ್ ಮಾಡಿಕೊಂಡು ನನಗೆ ನಮ್ಮ ಹಸ್ಬೆಂಡು ನನಗೆ ಹೆಲ್ಪ್ ಮಾಡಿದ್ರು ಇದನ್ನು ಹಾಕೋದಿಕ್ಕೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಗಟ್ಟಿಯಾಗಿ ಕುತ್ಕೊಂತು, ಯಾವುದೇ ಥರ ನಾನು ನೇಲ್ನ ಪ್ಲೇಸ್ ಮಾಡಿಲ್ಲ. ಸೊ ಇಷ್ಟು ಐಟಮ್ನು ನಾನು ಇದರಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದ ಮೇಲೆ ನಮ್ಮ ವಿಂಡೋಗೆ ಈ ಥರ ಸ್ಟ್ರಿಪ್ ಲೈಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಆರ್ಟಿಫಿಷಿಯಲ್ ಲೀವ್ಸ್ನ ಪ್ಲೇಸ್ ಮಾಡಿದ್ದೀನಿ ನಾನು. ಅದು ಎರಡು ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಲೈಟ್ ಹಾಕಿದ ಮೇಲೆ ನಮ್ಮ kitchen ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ಯಾವುದೇ ಥರ ಅಕ್ವಾಗಾರ್ಡ್ ಯೂಸ್ ಮಾಡಲ್ಲ. ಸೊ ಈ ಥರ ನಾನು ಏನು ತಾಮ್ರದ ಗುಂಡಿಯಲ್ಲಿ ನೀರನ್ನ ಸ್ಟೋರ್ ಮಾಡಿ ಕುಡಿತೀವಿ. ಆರೋಗ್ಯದ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇದು ಕಲೆ ಆಗಿಬಿಡುತ್ತೆ, ಅದಕ್ಕೆ ಎಷ್ಟೋ ಜನ ಯೂಸ್ ಮಾಡಲ್ಲ. ಅದಕ್ಕೆ ನಾನಿಲ್ಲಿ ಬಟ್ಟೆ ಕಟ್ಟಿ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಡೋರ್ಸ್ ಎಲ್ಲನೂ ನೀಟಾಗಿ ಸ್ಕ್ರಬ್ಬರಲ್ಲಿ ನೀಟಾಗಿ ಉಜ್ಜಿಬಿಟ್ಟು ಒರೆಸ್ಕೊತಾ ಇದ್ದೀನಿ. ವೈಟ್ ಆಗಿರೋದ್ರಿಂದ ಬೇಗ ಕಲೆ ಆಗಿಬಿಡುತ್ತೆ. ಆ್ಯಂಡ್ ಫುಲ್ ಕಂಪ್ಲೀಟ್ ನಮ್ಮ kitchen ಎಲ್ಲ ಕ್ಲೀನ್ ಆಯಿತು. ಇವಾಗ ತೋರಿಸ್ತೀನಿ ಬನ್ನಿ ನಮ್ಮ ಕಿಚನ್ನ.
ಆ್ಯಂಡ್ ಬನ್ನಿ ಇವಾಗ ನಮ್ಮ kitchen ಟೂರ್ನ ತೋರಿಸ್ತೀನಿ, ಹೇಗೆ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಇನ್ ಡೀಪಾಗಿ. ಆ್ಯಂಡ್ ಈ ಥರ ಕರ್ಟನ್ ಓಪನ್ ಮಾಡಿದರೆ ನಮ್ಮ kitchen ಹೇಗೆ ಕಾಣಿಸ್ತಾ ಇದೆ, ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಆ್ಯಂಡ್ ಲೆಫ್ಟ್ ಸೈಡಲ್ಲಿ ಈ ಥರ ಪಾತ್ರೆ ತೊಳೆಯೋದು ಬಾರ್ ಅದೆಲ್ಲ ಇಡೋದಕ್ಕೆ ಅಂದ್ಬಿಟ್ಟು ಈ ಥರ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಇದು 100+ ಅಷ್ಟೇ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆವಾಗಲೇ ಹೇಳ್ದಂಗೆ ವಾಲ್ ಯಾವುದಕ್ಕೇನು ನಾನು ನೇಲ್ನ ಪ್ಲೇಸ್ ಮಾಡಿಲ್ಲ. ಸೊ ಅದ್ರ ಕೆಳಗಡೆ ಅಕ್ವಾಗಾರ್ಡ್ ಪಾಯಿಂಟ್ನ ಕೊಟ್ಟಿದ್ದರು, ಅದನ್ನು ನಾನು ಈ ಥರ ಗ್ಯಾಸ್ಕೆಟ್ ಇಡೋದಕ್ಕೆ ಅಂತ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದರ ಕಿಟಕಿಲಿ ನಾನು ತಟ್ಟೆ ಸ್ಟ್ಯಾಂಡನ್ನ ಹೊಡ್ಕೊಂಡಿದ್ದೀನಿ, ಅದನ್ನು ಕೂಡ ಟೈಲ್ಸ್ನ ಟಚ್ ಮಾಡಿಲ್ಲ ನಾನು. ಆ್ಯಂಡ್ ಅದಾದಮೇಲೆ ಕೆಳಗಡೆ ಬಂದರೆ ಒಂದು ವೈಪರು ಮತ್ತು ಒಂದು ಬ್ರಷಿಂದ ಶಿಂಕ್ ಪ್ಲೇಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ವಾಶ್ ಮಾಡಿಡೋದಕ್ಕೆ ಅಂತ ಒಂದು ಟಬ್ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಆನ್ಲೈನಲ್ಲೇ ತರಿಸ್ಕೊಂಡಿರೋದು. ಆ್ಯಂಡ್ ನೆಕ್ಸ್ಟು ಬಂದು ನೀರು ಕುಡಿಯೋದಕ್ಕೆ ಅಂತ ಒಂದು ತಾಮ್ರದ ಗುಂಡಿನ ಇಟ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಂಗೆ ಇದು ಗಲೀಜಾಗಬಾರ್ದು ಅಂತ ಬಟ್ಟೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಎರಡು ಗ್ರೀನರೀಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ನ. ಆ್ಯಂಡ್ ಇದು ಬಂದ್ಬಿಟ್ಟು ವಾಸ್ತು ಪ್ಲ್ಯಾಂಟ್ಸ್ನ ನಾನು ಇಟ್ಕೊಂಡಿರೋದು, ಸುಮ್ಮನೆ ಹಾಗೆ ತಂದಿಟ್ಕೊಂಡಿಲ್ಲ. ಒಂದು ಮನಿ ಪ್ಲ್ಯಾಂಟು, ಇನ್ನೊಂದು ಝೂಝು ಪ್ಲ್ಯಾಂಟ್ ಅಂತಲೇ ಏನೋ ಹೇಳ್ತಾರೆ, ಅದು ಹೆಸರು ಸಾರಿ ಮರ್ತೋಗ್ಬಿಟ್ಟಿದೆ. ಆ್ಯಂಡ್ ವಿಂಡೋಗೆ ಕಂಪ್ಲೀಟಾಗಿ ಸ್ಟ್ರಿಪ್ ಲೈಟು ಮತ್ತು ಈ ಥರ ಏನದು ಆರ್ಟಿಫಿಷಿಯಲ್ ಲೀವ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಲೈಟ್ ಆನ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ನಮ್ಮ kitchen. ಆ್ಯಂಡ್ ಸ್ಟವ್ ಪಕ್ಕ ಬಂದು ಒಂದು ಗ್ರೀನರೀಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಇದೂ ಕೂಡ ವಾಸ್ತುನೇ. ಆ್ಯಂಡ್ ಇದು ರೆಡ್ ಕಲರ್ ಇರಬೇಕು ಅಗ್ನಿ ಮೂಲೆಯಲ್ಲಿ, ಯಾವುದೇ ಥರ ಎಣ್ಣೆ ಇಡಬಾರ್ದು, ಯಾಕಂದರೆ ಗಂಡ ಹೆಂಡ್ತಿರಿಗೆ ತುಂಬಾ ಜಗಳ ಆಗುತ್ತೆ. ಸೊ ಹಂಗಾಗಿ ನಾನು ವಾಸ್ತು ಪ್ರಕಾರವಾಗಿ ನನ್ನ kitchen ಕೂಡ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ. ಮೇಲೆ ಒಂದು ಬೋರ್ಡ್ನ ಪ್ಲೇಸ್ ಮಾಡ್ಕೊಂಡಿದ್ದೀನಿ ಮಾಮ್ಸ್ kitchen ಅಂತ. ಆ್ಯಂಡ್ ಕೆಳಗಡೆ ಸ್ಪ್ಯಾಚುಲಾ ಹೋಲ್ಡರ್ಸು. ನಮ್ಮ kitchen ಟೈಲ್ಸ್ ಎಲ್ಲ ಬ್ಲೂ ಆಗಿರೋದ್ರಿಂದ ಎಕ್ಸ್ಟ್ರಾ ಏನೇ ನಾವು ಸ್ಟಿಕ್ ಮಾಡಿದ್ರು ಅಷ್ಟು ಲುಕ್ ಕೊಡಲ್ಲ. ಸೊ ಹಾಗಾಗಿ ಅದು ಒಂದೇ ಒಂದನ್ನು ಮಾತ್ರ ಪ್ಲೇಸ್ ಮಾಡ್ಕೊಂಡಿದ್ದೀನಿ ಮಾಮ್ಸ್ kitchen ಅಂತ. ಆ್ಯಂಡ್ ಅದಾದಮೇಲೆ ಈ ಥರ ವೈಟ್ ಥೀಮಲ್ಲಿ ಎರಡು ಹೋಲ್ಡರ್ಸ್ನ ತಂದಿಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬಾಟಲ್ಸ್ ಇಡೋದಕ್ಕೆ, ಯಾಕಂದರೆ ಮಕ್ಳು ಎಲ್ಲಂದ್ರಲ್ಲಿ ಹಾಕ್ಬಿಡ್ತಾರೆ. ಸೊ ಅದು ಲುಕ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮ ಕಿಚನಿಗೆ. ಆ್ಯಂಡ್ ಮೇಲ್ಗಡೆ ಎದುರುಗಡೆ ಕಾಣಿಸೋ ಥರ ಈ ಥರ ಪಿಂಗಾಣಿ ಮತ್ತು ಗ್ಲಾಸ್ ಬೌಲ್ಸ್ನ ನಾನು ಈ ಥರ ಇಟ್ಕೊಂಡಿದ್ದೀನಿ.
ಸ್ಪೂನ್ಸ್ ಎಲ್ಲನೂ, ಪಿಂಗಾಣಿ ಸ್ಪೂನು ಎಲ್ಲನೂ ಈ ಥರ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಯಾಕೆ ಇಲ್ಲಿ ಮೇಲೆ ಇಟ್ಕೊಂಡಿದ್ದೀನಿ ಅಂತ ನೀವು ಕೇಳ್ಬೋದು. ಕೆಳಗಡೆ ಇಟ್ಟರೆ ನತೀಕ್ಷೆ ಎಲ್ಲಿ ಬೀಳಿಸ್ಕೊಂಬಿಡ್ತಾಳೋ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಎಕ್ಸ್ಟ್ರಾ ಐಟಮ್ಸು ರೇರಾಗಿ ಯೂಸ್ ಮಾಡೋದನ್ನೆಲ್ಲ ಈ ಥರ ಟಾಪ್ ಸ್ಲ್ಯಾಬ್ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಮಿಕ್ಸಿ ರೇರಾಗಿ ಯೂಸ್ ಮಾಡೋ ಐಟಮ್ಸ್ ಎಲ್ಲ ಟಾಪ್ ಅಂದರೆ ಮೇಲ್ಗಡೆ ಸ್ಲ್ಯಾಬಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ಬಂದರೆ ನಿಮ್ಗೆ ಆವಾಗಲೇ ನೋಡಿದ್ರಿ, ಈ ಥರ ಗ್ರಾಸರೀಸ್ನೆಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ದೊಡ್ಡದೆಲ್ಲ ಹಿಂದೆ, ಚಿಕ್ಕದೆಲ್ಲ ಮುಂದೆ ಅಂತ ಸಪ್ರೇಟಾಗಿ ಇಟ್ಕೊಬೋದು ಅನಿಸುತ್ತೆ, ಬಟ್ ನಾವು ನೇಲ್ ಹಾಕೋಕ್ಕಾಗಲ್ಲ ಅನ್ನೋದು ಒಂದೇ ರೀಸನಿಗೋಸ್ಕರ ನಾನು ಈ ಕೌಂಟರ್ ಟಾಪ್ಗಳಲ್ಲೇ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಆ್ಯಂಡ್ ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಕೆಳಗಡೆ ನಾನು ಗ್ರೀನ್ ಗ್ರಾಸ್ನ ಈ ಥರ ಹಾಕ್ಕೊಂಡಿದ್ದೀನಿ. ಇದು ಒಂದು ಎಕ್ಸ್ಟ್ರಾ ತಂದಿಟ್ಕೊಂಡಿದ್ದೆ, ದೇವ್ರ ಮನೆಗೆ ಹಾಕಿ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಇದು ಕಾರ್ನರ್ ಸ್ಟ್ಯಾಂಡು, ಇದನ್ನು ಹೊಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಕಾರ್ನರಲ್ಲಿ ಹಾಗೆ ಇಟ್ಟಿದ್ದೀನಿ. ಅದ್ರ ಪಕ್ಕದಲ್ಲೇ ಆಯಿಲ್ ಡಿಸ್ಪೆನ್ಸರೀಸ್ನ ಒಂದು ಟ್ರೇಯಲ್ಲಿ ಹಾಕಿ ಟಿಶ್ಯೂ ಹಾಕಿ ಇಟ್ಕೊಂಡಿದ್ದೀನಿ, ಯಾವುದೇ ಥರ ಲೀಕೇಜ್ ಆದರೂ ಕೆಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ. ಆ್ಯಂಡ್ ಇದು ನಾನು ಹೊಸದಾಗಿ ತೊಗೊಂಡಿರೋವಂಥ ಬ್ಲೆಂಡರು, ಚಿಕ್ಕದಾಗಿರೋವಂಥದ್ದು, ಇಬ್ಬರಿಗೆ ಸಾಕಾಗತ್ತೆ ಅಂದ್ಬಿಟ್ಟು ಈ ಥರ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಓವರ್ ಆಲ್ ದೂರದಿಂದ ನೋಡಿದ್ರೆ ನಮ್ಮ ಕೌಂಟರ್ ಟಾಪು ಎದುರುಗಡೆಯಿಂದ ಈ ಥರ ಕಾಣಿಸುತ್ತೆ. ಹೇಗೆ ಅನಿಸ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ದೂರದಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಅದಕ್ಕೆ ಮ್ಯಾಚ್ ಆಗೋ ಥರ ಬ್ಲೂ ವಿತ್ ವೈಟ್ ಒಂದು ರನ್ನರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಲೈಟ್ ಹಾಕಿದ್ರೆ ಈ ಥರ ಕಾಣಿಸುತ್ತೆ ನಮ್ಮ ಕಿಚನು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಎಷ್ಟು ಕಷ್ಟ ಆಯಿತು ಅಂದರೆ ಈ ಕೆಲಸ ಮಾಡೋಷ್ಟೊತ್ತಿಗೆ ಮಕ್ಕಳನ್ನ ಇಟ್ಕೊಂಡು ನಿಜವಾಗ್ಲೂ 24 ಅವರ್ಸ್ಗಿಂತ ಜಾಸ್ತಿನೇ ಆಯಿತು. ಓವರ್ ನೈಟೆಲ್ಲ ಮಾಡಿ ಅರ್ಲಿ ಮಾರ್ನಿಂಗ್ ತನಕ ಕೆಲಸ ಮಾಡಿದ್ದೀನಿ. ಬಟ್ ಇದನ್ನು ಫೈನಲ್ ಲುಕ್ ನೋಡಿದಾಗ ನನಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಲೈಟ್ ಹಾಕಿದರೆ ನೆಕ್ಸ್ಟು ಲೆವೆಲ್ಲಿ ಕಾಣಿಸ್ತಾ ಇತ್ತು ನಮ್ಮ ಕಿಚನ್ನು. ಲೈಟ್ ಆಫ್ ಮಾಡಿ ಬರೀ ಸ್ಟ್ರಿಪ್ ಲೈಟ್ನ ಆನ್ ಮಾಡಿಕೊಂಡಾಗ ನಿಮಗೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇದೆಯಾ ಅಂತ ಹೇಳಿ. ಈ ಎಲ್ಲ ಕ್ರೆಡಿಟ್ಸ್ನ ನಾನು ಹಸ್ಬೆಂಡ್ಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಎಷ್ಟು ಕೆಲಸ ಮಾಡಿದ್ದೀವೋ ಅದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಅವ್ರದ್ದೇ ಇತ್ತು ಸಹಾಯ ಅಂತಲೇ ಹೇಳ್ಬೋದು. ಜಾಸ್ತಿ ಅವರಿಗೆ ತುಂಬ ಕ್ಯೂರಿಯಸ್ ಆಗಿತ್ತು, ಹೇಗೆ ಬರುತ್ತೆ ಹೇಗೆ ಬರುತ್ತೆ ನಮ್ಮ kitchen makeover ಮಾಡಿದ್ಮೇಲೆ ಅಂತ. ಆ್ಯಂಡ್ ಅದಾದಮೇಲೆ ನಾನು ಆವಾಗಲೇ ತೋರಿಸ್ದಂಗೆ ಸ್ಟೋರೇಜ್ನ ಏನು ರೇಷನ್ಸ್ ಇರುತ್ತೆ ಅದನ್ನೆಲ್ಲ ಈ ಥರ ಕೆಳಗಡೆ ಕಬೋರ್ಡ್ಸಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದರಿಂದ ಪಕ್ಕಕ್ಕೆ ಬಂದರೆ ನಮ್ಮ ವೆಸಲ್ಸ್ ಪಾತ್ರೆಗಳು ಏನು ಬೇಕು ಅದನ್ನು ನಾನು ಸ್ವಲ್ಪ ಪ್ರಮಾಣದಲ್ಲಿ ಈ ಥರ ಕೆಳಗಡೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಡಿಂಪನ ಲಂಚ್ ಬಾಕ್ಸ್ಗೆ ಏನೇನು ಬೇಕೋ ಅದನ್ನೆಲ್ಲ ಮುಂದೆನೇ ಇಟ್ಟಿರ್ತೀನಿ, ಯಾಕಂದರೆ ಬೇಗ ಬೆಳಗ್ಗೆ ಟೈಮು ತುಂಬಾ ಹರಿಬರಿ ಇರುತ್ತೆ. ಸೊ ಹಾಗಾಗಿ ಎಲ್ಲ ಮುಂದೆನೇ ಇಟ್ಕೊಂಡಿದ್ರೆ, ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನೊಂದು ಇಲ್ಲಿ ಎಕ್ಸ್ಟ್ರಾ ಟಬ್ಗಳನ್ನೂ ಇಟ್ಕೊಂಡಿದ್ದೀನಿ ಪಾತ್ರೆಗೆ, ಯಾಕಂದರೆ ಪಾತ್ರೆ ಜಾಸ್ತಿ ಇದ್ದಾಗ ಆ ಚಿಕ್ಕ ಟಬ್ಬಲ್ಲಿ ಆಗಲ್ಲ ಅಂದ್ಬಿಟ್ಟು ದೊಡ್ಡದನ್ನ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಶೆಲ್ಫಲ್ಲಿ ಮೇಲ್ಗಡೆ ಪಾತ್ರೆ ಇದೆ, ಕೆಳಗಡೆ ವೆಜಿಟೇಬಲ್ ಈರುಳ್ಳಿ ಬೆಳ್ಳುಳ್ಳಿ ಈ ಕಬೋರ್ಡಲ್ಲಿ ಸ್ಟೋರ್ ಮಾಡಿದ್ದೀನಿ. ಶಿಂಕ್ ಕೆಳಗಡೆ ಬಂದರೆ ಸ್ಪ್ರೇ ಬಾಟಲ್ಸು, ಆಮೇಲೆ ಸ್ಕ್ರಬ್ಬರ್ಸು, ಸಬೀನಾ ಈ ಥರ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಪಿಂಗಾಣಿ ಐಟಮ್ ತೊಳೆಯೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಯಾವುದೇ ಥರ ಡಸ್ಟ್ಬಿನ್ನ ಕಿಚನಲ್ಲಿ ಇಟ್ಟಿಲ್ಲ, ಅದು ಸ್ಮೆಲ್ ಬಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆಚೆ ಇಟ್ಕೊಂಡಿದ್ದೀನಿ. ವೆಜಿಟೇಬಲ್ ಸ್ಟ್ಯಾಂಡ್ನ ಆಚೆ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಕಬೋರ್ಡ್ ಒಳಗೆ ಇಟ್ಕೊಂಡಿದ್ದೀನಿ. ಜಾಗ ತುಂಬ ಚಿಕ್ಕ ಕಂಜೆಸ್ಟೆಡ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ I hope ಈ ವಿಡಿಯೋ ನಿಮ್ಗೆ ತುಂಬ ಹೆಲ್ಪ್ ಆಗಿದೆ ಅಂತ. ಇನ್ನಷ್ಟು ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ ಮತ್ತೆ ಇನ್ನೊಂದು ಬ್ಲಾಗಲ್ಲಿ. Take care, bye, love you.